ಹೌದಲ್ಲ, ಹೋಗಿ ಅಂತಲೇ ಹೇಳುದು, ಇಲ್ಲಿ ಅಂತ ನಾವು ಹೇಳುದಿಲ್ಲ.
ಬಂದಾಗ್ತಿತ್ತ ಅಂತ
ಅಲ್ಲಿ ತಾಯಿಗೆ ತಂದೆ ತಾಯಿಗೆ ತಿಳಿಸ್ಬೇಕಲ್ಲ, ಫೋನೇ ಕೊಡ್ಲಿಲ್ಲ ಅಂತ ಇದ್ರೆ ಅದಕ್ಕೆ.
ಇಂಥ ಇನ್ಸಿಡೆಂಟ್ ನಡೆದಾಗ ಒಂದು ಜವಾಬ್ದಾರಿಯುತ ಪ್ರಿನ್ಸಿಪಲ್ ಮತ್ತು ಕಾಲೇಜಿನ ಯಾರು ಟೀಚರ್ಸ್ಗಳಿದ್ದಾರೆ ಅವರು ಕೂಡಲೇ ಇದಕ್ಕೆ ಇನ್ಫಾರ್ಮ್ ಮಾಡಬೇಕು.
8:45ರಿಂದ 12 ಗಂಟೆ ತನಕ ಮಕ್ಕಳ ಆ ಹುಡುಗಿಯ ತಂದೆ ತಾಯಿಗೆ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಕಾಲೇಜ್ ಮಿಸ್ಟರ್ಸ್ ಅವರು ಬಿಡಲಿಲ್ಲ.
ಈ ಹಿಂದೆ Puttur ABVP ಆಗಿರ್ಬೋದು, ಇತರ ಸಂಘಟನೆಗಳಾಗಿರ್ಬೋದು, ತ್ರಿಶೂಲ ದಾಳಿಗಳನ್ನು ಮಾಡುವ ಮೂಲಕ ಅಲ್ಪಸಂಖ್ಯಾತರಲ್ಲಿ ಭಯ ಹುಟ್ಟಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ.
ಇಲ್ಲಿ ಇವತ್ತು ನಡೆದಿರುವಂತದ್ದು ಅತ್ಯಂತ ಖಂಡನೀಯ ವಿಚಾರ, ಇದನ್ನು ನಾವು ಖಂಡಿಸ್ತೇವೆ.
ನೋಡಿ, ಎಲ್ಲಾ ರೀತಿಯಲ್ಲಿ ನಾವು ಎಲ್ಲ
ನೀವು ನೋಡಿದ ಪ್ರಕಾರ ಯಾವ ತರ ಗಾಯ ಆಗಿದೆ ನಿಮಗೆ ಗೊತ್ತು. ಸಪೋಸ್ ಅದು ಬೇರೆ ತರ ಒಂದು ಹುಡುಗಿಗೆ ಅನ್ಯಾಯ ಆದನ್ನು ಅದು ಯಾವ ರೀತಿ ಒಂದು ಮನವರಿಕೆ ಮಾಡ್ಬೇಕಂತ ಅವರು ಅರ್ಥ ಮಾಡ್ತಾರೆ.
ನಮಗೆ ತಿಳಿದ ಕೂಡಲೇ ನಾವು ಹೋಗಿದ್ದೇವೆ.
ಸರ್, ನಿಮ್ಮದೇನಿದಿಲ್ಲ, ನಿಮ್ಮ ಡಿಪಾರ್ಟ್ಮೆಂಟ್ ಮೇಲೆ ಏನಿದಿಲ್ಲ.
ಅಲ್ಲಿ ತಾಯಿಗೆ ತಂದೆ ತಾಯಿಗೆ ತಿಳಿಸ್ಬೇಕಲ್ಲ, ಫೋನೇ ಕೊಡ್ಲಿಲ್ಲ ಅಂತ ಇದ್ರೆ ಅದಕ್ಕೆ ಅರ್ಥ ಏನು?
ಒಂದು ಹುಡುಗಿಗೆ ಚೂರಿ ಹಾಕಿದ್ದಾರೆ. ಆ ಹುಡುಗಿಯನ್ನು ಚೂರಿಯ ಹಾಕಿದ ಹುಡುಗಿಯನ್ನು ಅಲ್ಲಿಯ ಟೀಚರ್ ಕರ್ಕೊಂಡು ಬಂದು ಹಾಸ್ಪಿಟಲಲ್ಲಿ ಎಲ್ಲ ಇದು ಮಾಡಿ ಟ್ರೀಟ್ಮೆಂಟ್ ಮಾಡಿ ಬ್ಯಾಂಡೇಜ್ ಎಲ್ಲ ಮಾಡಿ, ನೀವು ಇದು ಗ್ಲಾಸು ತಾಗಿದೆ ಅಂತ ಹೇಳಬೇಕು ಅಂತ ಹೇಳಿ ಮತ್ತೆ ಪುನಃ ಕ್ಲಾಸಿಗೆ ಕರ್ಕೊಂಡು ಹೋಗಿ ಆ ನಂತರ ತಂದೆ ತಾಯಿಗೆ ಫೋನ್ ಮಾಡಿ ಅವರನ್ನು ಕರೆಸಿ ಸ್ವಲ್ಪ ಗ್ಲಾಸು ತಾಗಿದೆ ಅಂತ ಹೇಳಿದರು. ಈಗ ಸುಳ್ಳು ಹೇಳಬಾರ್ದಲ್ಲ. ಜೂನಿಯರ್ ಕಾಲೇಜಲ್ಲಿ ಇದೊಂದು ಇನ್ಸಿಡೆಂಟ್ ನಡೀತಿದೆ. ಈಗ ನಾವೆಲ್ಲ ಇಲ್ಲಿ ಬಂದು ಸೇರಿದ್ದೇವೆ. ಅದೇ ಆ ಹುಡುಗನ ಮೇಲೆ FIR ಆಗಬೇಕು ಅಂತ ನಾವು ಇದು ಮಾಡ್ತಾ ಇದ್ದೇವೆ. ಟೀಚರ ಮೇಲೆಯೂ ಆಗಬೇಕು, ಅಲ್ಲಿಯ ಪ್ರಿನ್ಸಿಪಲ್ ಮೇಲೆ ಆಗಬೇಕು. ಹೇಳಿದರೆ ಇಂಥ ಇನ್ಸಿಡೆಂಟ್ ನಡೆದಾಗ ಒಂದು ಜವಾಬ್ದಾರಿಯುತ ಪ್ರಿನ್ಸಿಪಲ್ ಮತ್ತು ಕಾಲೇಜಿನ ಯಾರು ಟೀಚರ್ಸ್ಗಳಿದ್ದಾರೆ ಅವರು ಕೂಡಲೇ ಇದಕ್ಕೆ ಇನ್ಫಾರ್ಮ್ ಮಾಡಬೇಕು, ಇದು ಇದು ಪೊಲೀಸ್ ಸ್ಟೇಷನ್ಗೆ. ಅದು ಮಾಡಲಿಲ್ಲ ಇವರು. ಇವರು ಕರ್ಕೊಂಡು ಬಂದು ಅಲ್ಲಿಗೆ ಅಲ್ಲಿಗೆ ಅದನ್ನು ಮುಗಿಸುವ ಹಾಗೆ ಮಾಡಿದರು. ಇದು ಮುಂದಿನ ದಿನಗಳಲ್ಲಿ ಹೀಗೆ ನಡೆದರೆ ಈ ಕಾಲೇಜಲ್ಲಿ ಹುಡುಗರಿಗೆ ಇದೊಂದು ದೊಡ್ಡ ಏನು ಇಂಥದ್ದು ವ್ಯವಸ್ಥೆ ನಡೀತಾ ಇರ್ಬೋದು. ಅದಕ್ಕೆ ಬೇಕಾಗಿ ನಾನು ಹೇಳೋದು, ಅವನ ಮೇಲೆ FIR ಆಗಬೇಕು, ಕೂಡಲೇ ಅವನನ್ನು ಬಂಧಿಸಬೇಕು. ನಾವು ಅದಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ.
ಕೊಂಬೆಟ್ಟು ಶಾಲೆಯ ವಿದ್ಯಾರ್ಥಿನಿಗೆ ಬರ್ಬರವಾಗಿ ಒಂದು ಅದೇ ಶಾಲೆಯ ವಿದ್ಯಾರ್ಥಿ ಚೂರಿ ಇರಿತ ಮಾಡಿರುವಂಥದ್ದು ಅತ್ಯಂತ ಖಂಡನೀಯ. ಯಾಕಂದರೆ ಈ ಹಿಂದೆ ಕೂಡ ಹಲವಾರು ಬಾರಿ ಈ ಕೊಂಬೆಟ್ಟು ಶಾಲೆಯಲ್ಲಿ ವಿದ್ಯಾರ್ಥಿಗಳ ಮೇಲೆ, ಅದರಲ್ಲೂ ಕೂಡ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳ ಮೇಲೆ ದಾಳಿ ಆಗ್ತಾ ಇರುವುದು ಅತ್ಯಂತ ಖಂಡನೀಯ ಎಂಬಂತಹ ವಿಚಾರವನ್ನು ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಈ ಹಿಂದೆ Puttur ABVP ಆಗಿರ್ಬೋದು, ಇತರ ಸಂಘಟನೆಗಳಾಗಿರ್ಬೋದು, ತ್ರಿಶೂಲ ದಾಳಿಗಳನ್ನು ಮಾಡುವ ಮೂಲಕ ಅಲ್ಪಸಂಖ್ಯಾತರಲ್ಲಿ ಭಯ ಹುಟ್ಟಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಆ ರೀತಿಯಲ್ಲಿ ಇದು ಕೂಡ ಅದರ ಮುಂದುವರಿದ ಭಾಗ ಎಂಬಂತಹ ನಿಲೆಯಲ್ಲಿ ನನಗೆ ಹೇಳಲಿಕ್ಕೆ ಇರುವಂಥದ್ದು ಏನಂದ್ರೆ, ಇಲ್ಲಿನ ಶಾಸಕರಾಗಿರ್ಬೋದು, ಇಲ್ಲಿನ ಪೊಲೀಸ್ ಇಲಾಖೆ ಆಗಿರ್ಬೋದು, ಆ ಒಂದು ವಿದ್ಯಾರ್ಥಿನ ಮೇಲೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುವ ಮೂಲಕ ಆ ಶಾಲೆಯಲ್ಲಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ನ್ಯಾಯ ದೊರಕಿಸುವಂತಹ ಕೆಲಸ ಮಾಡಬೇಕೆಂಬಂತಹ ನನ್ನ ವಿನಂತಿಯನ್ನು ಹೇಳಲಿಕ್ಕೆ ಬಯಸ್ತೇನೆ.
ಕೊಂಬೆಟ್ಟು PU ಕಾಲೇಜಿನ ವಿದ್ಯಾರ್ಥಿನಿ ಮೇಲೆ ಅದೇ ಕಾಲೇಜಿನ ಇನ್ನೊಬ್ಬ ವಿದ್ಯಾರ್ಥಿ ಚಾಕುವಿನಿಂದ ಇರಿದು ಹಲ್ಲೆ ಮಾಡಿರುವಂಥದ್ದು ಅತ್ಯಂತ ಖಂಡನೀಯ. ಇದನ್ನು NSUI Puttur ವಿಧಾನಸಭಾ ಕ್ಷೇತ್ರ ಸಮಿತಿ ತೀವ್ರವಾಗಿ ಖಂಡಿಸ್ತದೆ. ಇದರ ಬಗ್ಗೆ ನೇರ ಹೋರಾಟ ಮಾಡ್ತೇವೆ. ಯಾವುದೇ ಧರ್ಮದ ವಿದ್ಯಾರ್ಥಿಗಳಿಗಾಗಲಿ ಯಾರೇ ಆಗಲಿ ಅಲ್ಲಿ ಹಲ್ಲೆ ನಡೆದ್ರೆ ಏನೇ ಆದರೆ ಅದು ವಿದ್ಯಾರ್ಥಿಗಳ ಶೈಕ್ಷಣಿಕ ಜೀವನಕ್ಕೆ ಅತಿ ದೊಡ್ಡಂತ ಹಾನಿ ಆಗ್ತದೆ. ಇಲ್ಲಿ ಇವತ್ತು ನಡೆದಿರುವಂಥದ್ದು ಅತ್ಯಂತ ಖಂಡನೀಯ ವಿಚಾರ. ಇದನ್ನು ನಾವು ಖಂಡಿಸ್ತೇವೆ, ಹೋರಾಟ ಮಾಡ್ತೇವೆ, ತಕ್ಕ ಶಿಕ್ಷೆ ಆಗಬೇಕು. ಅದೇ ರೀತಿ ಅಲ್ಲಿನ ಕಾಲೇಜಿನ ಅಧ್ಯಾಪಕರು ಈ ಪ್ರಕರಣವನ್ನು ಮುಚ್ಚಿ ಹಾಕ್ಲಿಕ್ಕೆ ಹೊರಡಿರುವಂಥದ್ದು ಖಂಡನೀಯ. ಇದನ್ನು ನಾವು ಖಂಡಿಸ್ತೇವೆ. ಅಧ್ಯಾಪಕರನ್ನು ಕೂಡ ಅಮಾನತು ಮಾಡಬೇಕಿದೆ. ಇದನ್ನು ನಾವು ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ. NSUI ಈ ವಿಚಾರವಾಗಿ ವಿದ್ಯಾರ್ಥಿನ ಜೊತೆ ನಿಲ್ತದೆ. ಯಾವ ಕಾರಣಕ್ಕೂ ಇಲ್ಲಿ ಅನ್ಯಾಯ ಆಗ್ಲಿಕ್ಕೆ ನಾವು ಬಿಡುವುದಿಲ್ಲ.
ಇವತ್ತು ಪುತ್ತೂರಿನ ಜೂನಿಯರ್ ಕಾಲೇಜಿನಲ್ಲಿ ನಡೆಬಾರದಂತಹ ಒಂದು ಘಟನೆ ನಡೆದಿದೆ. ಇಂಥ ಒಂದು ಘಟನೆ ಇದು ಒಂದು ಜಾತಿ ಆಧಾರದ ಮೇಲೆ ನಾವು ಯಾರೂ ನೋಡಿ ಬಂದಿಲ್ಲ. ಒಂದು ವಿದ್ಯಾರ್ಥಿಯ ಮೇಲೆ ಒಬ್ಬ ವಿದ್ಯಾರ್ಥಿ ಅಮಾನುಷವಾದ ರೀತಿಯಲ್ಲಿ ಚೂರಿಯಿಂದ ಇರಿಯುವಂಥ ಕೆಲಸ ಆಗಿದೆ. ವಿದ್ಯಾರ್ಥಿನಿ ಹೇಳುವ ಪ್ರಕಾರ ಇದರಲ್ಲಿ ಕಾಲೇಜಿನ ಶಿಕ್ಷಕರ ಕೈವಾಡ ಕೂಡ ಇದೆ. ಆ ಒಬ್ಬ ಆರೋಪಿ ಯಾರಿದ್ದಾನೆ ಅವನಿಗೆ ಸಹಾಯ ಮಾಡುವಂಥ ಕೆಲಸ ಕೂಡ ಆಗಿದೆ ಎಂಬುದು ಈ ವಿದ್ಯಾರ್ಥಿನಿಯ ಹೇಳಿಕೆಯಲ್ಲಿ ನಮಗೆ ಮೇಲ್ನೋಟಕ್ಕೆ ನೋಡಲಿಕ್ಕೆ ಆಗ್ತಾ ಇದೆ. ಇದರ ಬಗ್ಗೆ ಪೊಲೀಸ್ ಇಲಾಖೆ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ತನಿಖೆಯನ್ನು ಆರಂಭಿಸಿದೆ. ನಮಗೆ ಭರವಸೆ ಇದೆ, ಇಂತಹ ಘಟನೆ ಮುಂದಿನ ದಿನಗಳಲ್ಲಿ ಯಾರಿಗೂ ಆಗಬಾರ್ದು, ಯಾವ ಕಾಲೇಜಲ್ಲೂ ಇಂಥ ಒಂದು ವ್ಯವಸ್ಥೆ ನಡಿಬಾರ್ದು ಎಂಬ ಒಂದು ನಂಬಿಕೆಯಲ್ಲಿ ನಾವೆಲ್ಲರೂ ಇದ್ದೇವೆ. ಈ ವಿದ್ಯಾರ್ಥಿನಿಗೆ ಒಂದು ನ್ಯಾಯ ಸಿಗುವವರೆಗೆ ನಾವು ಆ ವಿದ್ಯಾರ್ಥಿನಿಯ ಜೊತೆ ನಿಲ್ತೇವೆ.
ಮುಸ್ಲಿಂ ಹುಡುಗಿ ಮೇಲೆ ಕತ್ತಿಯಿಂದ ಇರಿದಿದ್ದಾರೆ ಒಬ್ಬ ಯುವಕ. ವಿಷಯ ಎಲ್ಲಿವರೆಗೆ ಹೋಗಿದೆ ಅಂದರೆ, ನಮಗೆ ಡಿಪಾರ್ಟ್ಮೆಂಟ್ ಮೇಲೆ ಬಹಳ ನಂಬಿಕೆ ಇದೆ. ಅವರು ಅದನ್ನು ಕ್ಲಿಯರಾಗಿ ಎಂಕ್ವೈರಿ ಮಾಡಿ ಹುಡುಗನನ್ನು ಅರೆಸ್ಟ್ ಮಾಡುವ ಭರವಸೆ ಕೊಟ್ಟಿದ್ದಾರೆ. ಆದರೆ ಅಲ್ಲಿ ಇರುವ ಪ್ರಮುಖ ವಿಚಾರ ಏನಂದರೆ, ಹುಡುಗಿಯವ್ರ ಹತ್ರ ಹೇಳಿಕೆ ಕೊಡಿಸಿದ್ರು ಸ್ಕೂಲ್ ಟೀಚರ್ಸ್ಗಳು. ನಾವು ಕೂಡ ಅದೇ ಕಾಲೇಜಲ್ಲಿ ಕಲ್ತವರು, ಆವಾಗಲೂ ಇದೇ ಸಮಸ್ಯೆ ಇತ್ತು. ಕೆಲವೊಂದು ಸಮಸ್ಯೆ ಎಲ್ಲ ಇದೇ ಥರ ಆಗಿದೆ, ಈಗಲೂ ಅದೇ ಆಗಿರೋದಲ್ಲಿ. ಯಾಕಂದರೆ ಸಮಸ್ಯೆ ಈಗ ಸಮಸ್ಯೆ ಏನಂದರೆ, ಟೀಚರ್ಸ್ಗಳು ಅವರನ್ನು ಇಲ್ಲಿ ತಂದು ಕಂಪ್ಲೇಂಟ್ ಬೇರೆ ಕೊಟ್ಟಿರೋದು. ಕಂಪ್ಲೇಂಟ್ ಕೊಟ್ಟದ್ದು ಗ್ಲಾಸಿಗೆ, ಕೈಗೆ ಗ್ಲಾಸ್ ತಾಗಿದ್ದಂತ ಹೇಳಬೇಕು ನೀನು ಅಂತೇಳಿ ಹುಡುಗಿ ಕೈಯಲ್ಲಿ ಹೇಳಿಸಿದ್ದಾರೆ ಒಂದನೇದು. ಎರಡನೇದು, ಹೆಸರು ರಿಸಿಪ್ಟಲ್ಲಿ ಹೆಸರು ಬೇರೆ ಹಾಕ್ಸಿದ್ದಾರೆ. ಅದು ಯಾವ ಕಾರಣಕ್ಕೆ ಅಂತ ಗೊತ್ತಿಲ್ಲ. ಇಲ್ಲಿ ಒಂದು ಇಂಥ ಘಟನೆ ಆದಾಗ ಇದೊಂದು ಕೋಮು ಸೂಕ್ಷ್ಮ ಪ್ರದೇಶ, ಇಲ್ಲಿ ಎಂತೆಂಥ ಘಟನೆ ಎಲ್ಲ ನಡೆದಿದೆ ಎಲ್ಲ ಊರಿಗೆ ಗೊತ್ತು. ಈ ಸಂದರ್ಭದಲ್ಲಿ ಈ ರೀತಿಯೊಂದು ಪ್ರಕರಣಕ್ಕೆ ಬೇರೆ ರೀತಿಯ ಹೇಳಿಕೆ ಕೊಡಿಸಿದ್ದು ಅದು ನಮಗೆ ನಮ್ಮ ಎಲ್ಲರ ಮನಸ್ಸಿಗೂ ಬಹಳ ಬೇಜಾರು ತಂದಿದೆ. ಯಾಕಂದರೆ ಪ್ರಕರಣ ಸೂಕ್ಷ್ಮ ಪ್ರಕರಣ ಆಗಿರೋದ್ರಿಂದ ಅವರನ್ನು ಎನ್ಕ್ವೈರಿ ಮಾಡಬೇಕು. ಸ್ಕೂಲ್ ಟೀಚರ್ಸ್ಗಳನ್ನು ಯಾಕಾಗಿ ಅವರ ಮೇಲೂ ತನಿಖೆ ನಡೆಸಿ ಅವರ ತಪ್ಪಿದ್ದರೆ ಅವರನ್ನು ಅಮಾನತು ಮಾಡಬೇಕಂತ ನಾನು ಕೇಳ್ಕೊಳ್ತಾ ಇದ್ದೇನೆ.